Audio Jungle.
ಕೆಲವು ದಿನಗಳ ಹಿಂದೆ ತಾಲೂಕಿನ ಭುವನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಪತ್ರಕರ್ತ ಕಸಬಾ ಕಾರ್ಯದರ್ಶಿ ಬಿಆರ್ ಬೊಮ್ಮೇಗೌಡ ಅವರನ್ನು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ಅವರು ಉದ್ದೇಶಿಸಿ ಮಾತನಾಡಿದ ಅವರು, ಪತ್ರಕರ್ತರಾಗಿ ಸೇವೆ ಸಲ್ಲಿಸುವುದರ ಜೊತೆಗೆ ಕಸಬದಲ್ಲಿಯೂ ಕೂಡ ಕರ್ತವ್ಯ ಸಲ್ಲಿಸಿದ್ದಾರೆ. ನಂತರದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ನಮ್ಮೊಳಗಿನ ಒಬ್ಬರು ಆಯ್ಕೆಯಾಗಿರುವುದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಇವರಿಗೆ ಮುಂದೆ ಇನ್ನೂ ದೊಡ್ಡ ದೊಡ್ಡ ಹುದ್ದೆ ಸಿಗಲೆಂದು ಹಾರೈಸುವುದಾಗಿ ಹೇಳಿದರು. ರಾಜ್ಯ ಕಾರ್ಯಕಾರಿ ಪತ್ರಕರ್ತರ ಸಂಘದ ಸದಸ್ಯ ಎಚ್ ಪಿ ಮದನ್ಗೌಡ ಮಾತನಾಡಿ, ಮೊದಲ ಬಾರಿಗೆ ಸದಸ್ಯರಾಗಿ ನಂತರ ಅಧ್ಯಕ್ಷರಾಗಿ ಬೊಮ್ಮೇಗೌಡರು ಆಯ್ಕೆಗೊಂಡಿದ್ದಾರೆ. ಪತ್ರಕರ್ತರ ಸಹಕಾರ ಕ್ಷೇತ್ರದಲ್ಲೂ ಕೂಡ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ಮುಂದೆ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಛಾಯೆ ಮೂಡಿಸಿ ಮುಂದೆ ಮಹಾನಗರ ಪಾಲಿಕೆಯಲ್ಲಿ ಸ್ಪರ್ಧೆ ಮಾಡಿ ಕಾರ್ಪೊರೇಟರ್ ಆಗಲಿ, ಯಾರೇ ದೊಡ್ಡ ಹುದ್ದೆ ಬಂದಾಗ ಅದನ್ನು ಪ್ರೋತ್ಸಾಹಿಸಿ ಬೆನ್ನು ತಟ್ಟುವ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು. ಪತ್ರಕರ್ತರು ಇನ್ನೇನು ಕ್ಷೇತ್ರದಲ್ಲಿ ಬೆಳೆದಾಗ ಅವರನ್ನು ಈ ರೀತಿ ಸನ್ಮಾನಿಸಿ ಗೌರವಿಸುತ್ತಿರುವುದು ಉತ್ತಮವಾಗಿದೆ. ಇತ್ತೀಚೆಗೆ ನಡೆದ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಯನ್ನು ಅತ್ಯಂತ ಯಶಸ್ವಿಯಾಗಿ ಕೊಂಡೊಯ್ದಿದ್ದಾರೆ ಎಂದು ಇದೇ ವೇಳೆ ನೆನಪಿಸಿಕೊಂಡರು. ರಾಜ್ಯ ಕಾರ್ಯಕಾರಿ ಪತ್ರಕರ್ತರ ಸಂಘದ ವಿಶೇಷ ಆಹ್ವಾನಿತರಾದ ರವಿ ನಾಕಲಗೂಡು ಮಾತನಾಡಿ, ನಮ್ಮೊಟ್ಟಿಗೆ ಇದ್ದ ಬೊಮ್ಮೇಗೌಡರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಉತ್ತಮವಾಗಿದೆ, ಅವರಿಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು.
ಆರ್ಥಿಕ ಶಕ್ತಿ ಬಂದಿದೆ, ಆರ್ಥಿಕ ಶಕ್ತಿ ಬಂದಿದೆ.
ನಮ್ಮವರೊಬ್ರು ಆ ಅಲ್ಲ, ಆರ್ಥಿಕ ಶಕ್ತಿಯನ್ನ ಆಮೇಲೆ ನಿಧಾನಕ್ಕೆ ಉಪಯೋಗಿಸ್ಕೊಳ್ಳೋಣ, ಒಂದೇ ಸಲ ತಗೊಂಡ್ಬಿಟ್ರೆ ಕಷ್ಟ ಆಗುತ್ತೆ.
Loan facility.
ಆ, ಆ- ಆ- ನಮ್ಮವರೊಬ್ರು ಅಧ್ಯಕ್ಷರಾಗಿ ಆಗಿ ಆಯ್ಕೆ ಆಗಿದ್ದಾರೆ ಅಂದಾಗ, ಒಂದು ಕೃಷಿ ಪತ್ತಿನ ಬ್ಯಾಂಕಿಗೆ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಅಂತ ಅಂದಾಗ ಏ, ನಮ್ಮೆಲ್ಲರಿಗೂ ಒಂದು ನಾವೇ ಅಧ್ಯಕ್ಷ, ನಮ್ಮವರೊಬ್ರು ಅಧ್ಯಕ್ಷರಿದ್ದಾರೆ ಅಂತ ಅಂದ್ಬಿಟ್ಟು ಅನ್ನೋದು ಒಂದು ಸಹಜವಾಗಿ ಒಂದು ಹೆಮ್ಮೆ ಅಂತ ಆದಂತ ವಿಚಾರ. ಆ ವಿಚಾರದಲ್ಲಿ ನಾವು ಈಗಾಗಲೇ ಒಂದು ಒಂದು ತಿಂಗಳು ಒಂದು ಕಾಲು ಒಂದು ತಿಂಗಳು ಕಾಯ್ತಾ ಬಂತು ಅಂತ ಅನ್ಕೋತೀನಿ. ಆ ನಡುವೆ ನಮ್ದು ಕ್ರಿಕೆಟ್ ಪಂದ್ಯಾವಳಿ ಆಗಿದ್ರಿಂದ ನಾವು ಅವರಿಗೆ ಆ ಸ್- ಜಿಲ್ಲಾ ಸಂಘಕ್ಕೆ ಕರೆದು ಒಂದು ಗೌರವವನ್ನ ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿತ್ತು. ಆ ತಡವಾಗಿದ್ದಕ್ಕೆ ನಾನು ಆ, ಒಂದು ವಿಷಾದವನ್ನು ವ್ಯಕ್ತಪಡಿಸ್ತಾ, ಆ, ಈಗ ಅವರಿಗೆ ಒಂದು ಆ, ನಮ್ಮ ಜಿಲ್ಲಾ ಸಂಘದಿಂದ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ಆ, ಇವತ್ತು ನಾವು ಅನ್ಕೊಂಡಿರೋದ್ರಿಂದ ಇವತ್ತು ಈ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಅವ್ರ ಬಗ್ಗೆ ಯಾರು ಒಂದು ನಾಲ್ಕು ಮಾತಾಡೋರು.
ಯಶಸ್ವಿಯಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂತಹ ಒಂದು ಅನುಮಾನವನ್ನು ಅದನ್ನು ಮರೆಮಾಚಿ ಅತ್ಯಂತ ಯಶಸ್ವಿಯಾಗಿ ಎಲ್ಲರನ್ನೂ ತೊಡಗಿಸ್ಕೊಂಡ್ರು. ಯಾರು ಅಂತಿಲ್ಲ, ಪತ್ರಕರ್ತರನ್ನ ಎಲ್ಲರನ್ನ ಜೊತೆಗೆ ತೊಡಗಿಸ್ಕೊಂಡು ಕಾರ್ಯವನ್ನು ಮಾಡಿದರು. ಮಂಜಣ್ಣವರ ಸಹಕಾರ, ಉದಯ್ ಕುಮಾರ್ ಅವರು, ಎಲ್ಲರೂ ಅವ್ರ ಸೀನಿಯರ್ಸು ಜೂನಿಯರ್ಸ್ ಅಂತ ಏನಿಲ್ಲಪ್ಪ, ಎಲ್ಲರೂ ಇನ್ವಾಲ್ವ್ಮೆಂಟ್ ಇತ್ತು. ಹಾಗಾಗಿ ನಮ್ಮ ಪದಾಧಿಕಾರಿಗಳು ಹರೀಶ್ ಇರ್ಬೋದು, ಮೋಹನ ಇರ್ಬೋದು, ಮತ್ತು ಕುಮಾರ, ಸಂತೋಷ ಎಲ್ಲರೂ ಇದ್ದರು. ನಮ್ಮ ಒಡೆಯಪ್ಪ ಪತ್ರಕರ್ತರಲ್ಲಿ ಊಟದಲ್ಲಿ ಹೋಗಿದ್ದೆ, ಅಡುಗೆ ಮನೆಯಲ್ಲಿ ನೀರಿನ ಬಾಟ್ಲಲ್ಲಿ ಹೊತ್ಕೊಂಡ್ಬಂದು ಮೇಲ್ಗಡೆ ಇಡ್ತಾ ಇದ್ರು. ಹಾಗೆ ಎಲ್ಲರೂ ಆ ಒಂದು ಒಂದು ಇನ್ವಾಲ್ವ್ಮೆಂಟ್ ಇದೆಯಲ್ಲ, ಅದು ಒಳ್ಳೆಯ ಬೆಳವಣಿಗೆ ಅಂತ ಭಾವಿಸ್ಕೊಳ್ತೇನೆ. ಎಲ್ಲರನ್ನೂ ಒಟ್ಟುಗೊಳ್ಳೋಕೆ ಮೂಲಕ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಸಂಘಟನೆ ಮಾಡ್ಬೋದು ಅನ್ನೋದಕ್ಕೆ ರಾಜ್ಯ ಮಟ್ಟದ ಈ ಕ್ರಿಕೆಟ್ ಪಂದ್ಯಾವಳಿ ಏನು ಯಶಸ್ವಿಯಾಗಿದೆ ಅದೇ ಒಂದು ಕಾರಣ ಅಂತ ಹೇಳ್ತಾ, ಈಗ.
ಇದೇ ವೇಳೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಸಿ ಶಶಿಕುಮಾರ್, ಉಪಾಧ್ಯಕ್ಷ ಮೋಹನ್ ಕುಮಾರ್, ಹರೀಶ್, ಖಜಾಂಚಿ ಕುಮಾರ್, ಮೋಹನ್, ಕಾರ್ಯದರ್ಶಿ ಸಿಬಿ ಸಂತೋಷ್, ಮಾಜಿ ಅಧ್ಯಕ್ಷರಾದ ಬಿಆರ್ ಉದಯಕುಮಾರ್, ಪ್ರಕಾಶ್, ನಾಗರಾಜ್ ಹೆತ್ತೂರು ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV forty six Malenadu news, Hassan.